ನಮಸ್ತೆ, ಸ್ನೇಹದ ಕಡಲಲ್ಲಿ serialನ 14ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಪಲ್ಲವಿ ಬಸ್ ಸ್ಟಾಪಲ್ಲಿ ನಿಂತು ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಅವಳಿಗೊಂದು ಫೋನ್ ಬರುತ್ತೆ. ಫೋನ್ನ ರಿಸೀವ್ ಮಾಡಿ ಹಾಂ ಶ್ರುತಿ ಹೇಳು ಅಂತ ಕೇಳ್ತಾಳೆ. ಆ ಕಡೆಯಿಂದ ಶ್ರುತಿ ಇನ್ನೂ ಎಷ್ಟೊತ್ತೆ, ಇನ್ನೂ ಬರಲಿಲ್ಲ ಅಂತ ಹೇಳ್ತಾಳೆ. ಹೊತ್ತಾಯಿತು, ಬಸ್ಸೇ ಬಂದಿಲ್ಲ ಕಣೆ ಅಂತ ಪಲ್ಲವಿ ಹೇಳ್ತಾಳೆ. ಅದಕ್ಕೆ ಶ್ರುತಿ ಅಂತ ಕಾಸು ಕೊಡೋರು, ಸಮಯಕ್ಕೆ ಸರಿಯಾಗಿ ಬಸ್ ಬರೋದು ಬೆಂಗಳೂರಲ್ಲಿ ನಡೆಯಲ್ಲಮ್ಮ, ಬೇಗ ಯಾವುದಾದ್ರೂ ಆಟೋ ಹಿಡ್ಕೊಂಡು ಬಾ ಶ್ರುತಿ ಹೇಳ್ತಾಳೆ. ಪಲ್ಲವಿ ಸರಿ ಆಯಿತು ಅಂತ ಫೋನ್ ಕಟ್ ಮಾಡ್ತಾಳೆ. ಮಾಡಿದಾದಮೇಲೆ ಸರಿ ಆಟೋದಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಆಟೋನ ಗೆ ವೆಯ್ಟ್ ಮಾಡ್ತಾ ಇರ್ತಾಳೆ. ಆಟೋದವ್ರು ಯಾರೂ ನಿಲ್ಲಿಸಲ್ಲ. ಅಷ್ಟರೊಳಗಡೆ ಒಂದು ಕಾರ್ ಪಾಸ್ ಆಗುತ್ತೆ. ಅದರಲ್ಲಿ ಶಿವರಾಜ್ ಇರ್ತಾನೆ. ಶಿವರಾಜ್ ಹಿಂದೆ ಬಂದು ಬಸ್ ಕಾಯ್ತಾ ಇದ್ರಾ ಅಂತ ಹೇಳ್ತಾನೆ. ಅದಕ್ಕೆ ಪಲ್ಲವಿ ಇಲ್ಲ, ಫ್ಲೈಟ್ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಶಿವರಾಜ್ ಹಾಂ ಫ್ಲೈಟ್ ಬರ್ತಾ ಇತ್ತು, ಆದರೆ ಪೆಟ್ರೋಲ್ ಖಾಲಿಯಾಗಿ ಯಾವುದೋ ಬಿಲ್ಡಿಂಗ್ ಮೇಲೆ ಲ್ಯಾಂಡ್ ಮಾಡಿದಾರಂತೆ, ಆಫ್ ಆಗೋಕ್ಕೆ ಸ್ವಲ್ಪ ಟೈಮ್ ಆಗುತ್ತಂತೆ, ವೆಯ್ಟ್ ಮಾಡ್ತೀರಾ? ಅದಕ್ಕೆ ಪಲ್ಲವಿ ಜೋಕಾ, ನೀವು ಬಸ್ಸು ಕಾಯ್ದು ಬಸ್ ಬಂದು ನೀವು ಎಲ್ಲ ಸ್ಟಾಪಲ್ಲೂ ಎರಡೆರಡು ನಿಮಿಷ ಬಸ್ ನಿಲ್ಲಿಸ್ಕೊಂಡು ನೀವು PGಗೆ ಹೋಗೋಷ್ಟರೊಳಗೆ ತುಂಬ ಟೈಮ್ ಆಗುತ್ತೆ. ನಿಮ್ಮ ಕೋಪ ಮತ್ತು ನಿಮ್ಮ ಈಗೋನ ಬಿಟ್ಟು ದಯವಿಟ್ಟು ಗಾಡಿ ಹತ್ತಿ ಶಿವರಾಜ್ ಹೇಳ್ತಾನೆ. ಅದಕ್ಕೆ ಪಲ್ಲವಿ ಪರವಾಗಿಲ್ಲ ನಾನು ಹೋಗ್ತೀನಿ ಬಿಡಿ ಅಂತ ಹೇಳ್ತಾಳೆ. ಶಿವರಾಜ್ ನೀವೇನು ಫ್ರೀಯಾಗಿ ಬರಬೇಡ್ರಿ, ಆ ಬಸ್ಸಿಗೆ ಕೊಡೋ ಕಾಸು ನನಗೆ ಕೊಡಿ, ಹೋಗ್ತೀನಿ ಬನ್ನಿರಿ ಪರವಾಗಿಲ್ಲ ಅಂತ ಕರೀತಾನೆ. ಪಲ್ಲವಿ ಮನಸ್ಸಲ್ಲೇನೆ ಸರಿ ಆಯಿತು ಅಂತ ಅಂದ್ಕೊಂಡು ಕಾರ್ ಹತ್ತೋಕೆ ಅಂತ ಹಿಂದಿನ ಡೋರ್ ತೆಗಿತಾ ಇರ್ತಾಳೆ. ಅಷ್ಟರೊಳಗಡೆ ಶಿವರಾಜ್ ಓ ನಾನೇನು ನಿಮ್ಮ ಡ್ರೈವರಾ ಅಥವಾ ನಿಮ್ಮ ಫ್ರೆಂಡಾ, ಬರ್ರಿ ಮುಂದೆ ಕೂತ್ಕೊಳ್ರಿ ಅಂತ ಕರೀತಾನೆ. ಆವಾಗ ಪಲ್ಲವಿ ಸರಿ ಆಯಿತು ಅಂತ ಮುಂದೆ ಬಂದು ಕೂತ್ಕೊತಾಳೆ. ಬಂದು ಕೂತ್ಕೊಂಡ್ಮೇಲೆ ಅಷ್ಟರೊಳಗಡೆ ಫೋನ್ ಬಿದ್ದೋಗುತ್ತೆ. ಫೋನ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಪಲ್ಲವಿ ಬಗ್ತಾಳೆ. ಅಷ್ಟರೊಳಗಡೆ ಶಿವರಾಜ್ ಕೂಡ ಕೆಳಗಡೆ ಬಗ್ತಾನೆ. ಇಬ್ಬರು ಡಿಕ್ಕಿ ಹೊಡ್ಕೊತಾರೆ. ಆಯಿತು ರೀ ನಾನೇ ತೆಕ್ಕೊಡ್ತೀನಿ ಇರಿ ಅಂತ ಅಂದ್ಬಿಟ್ಟು ಶಿವರಾಜ್ ಹೇಳ್ಬಿಟ್ಟು ಮತ್ತೆ ಬಗ್ತಾನೆ. ಅಷ್ಟರೊಳಗಡೆ ಪಲ್ಲವಿ ಬಗ್ತಾಳೆ, ಮತ್ತೆ ಡಿಕ್ಕಿ ಹೊಡ್ಕೊತಾರೆ. ಶಿವರಾಜ್ ಅದಕ್ಕೆ ನನ್ನ ಕಾರಲ್ಲಿ ಅದು ಫೋನ್ ಎಲ್ಲಿ ಬಿದ್ದಿದೆ ಅಂತ ನನಗೆ ಗೊತ್ತು, ಇರ್ರಿ ನಾನು ತೆಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಫೋನ್ ತೆಕ್ಕೊಡ್ತಾನೆ. ಅವರಿಬ್ಬರು ಮೇಲೆ ಏಳೋ ಅಷ್ಟರೊಳಗಡೆ ಅಲ್ಲಿ ಮುಂದೆ ಕಾರ್ ಮುಂದೆ ಒಂದು ಜೀಪ್ ಬಂದು ನಿಂತ್ಕೊಳ್ಳುತ್ತೆ, ಪೊಲೀಸ್ ಜೀಪು. ಇಬ್ಬರು ನೋಡಿ ಶಾಕ್ ಆಗ್ತಾರೆ. ಪೊಲೀಸ್ ಕೆಳಗಡೆ ಇಳಿದ್ಬಿಟ್ಟು ಕಾರ್ ಇಳಿದು ಕೆಳಗಡೆ ಬನ್ನಿ ಅಂತ ಕೈಯಲ್ಲಿ ಸನ್ನೆ ಮಾಡ್ತಾರೆ. ಶಿವರಾಜ್ ಮತ್ತು ಪಲ್ಲವಿ ಇಬ್ಬರು ಕಾರ್ನ ಇಳಿದ್ಬಿಟ್ಟು ಇನ್ಸ್ಪೆಕ್ಟರ್ ಹತ್ರ ಬಂದು ನಿಂತ್ಕೊತಾರೆ. ಶಿವರಾಜ್ ತಾನೇ? ಅದಕ್ಕೆ ಶಿವರಾಜ್ ಹೌದು ಅಂತ ಹೇಳ್ತಾನೆ. ಪಲ್ಲವಿನ ನೀವು ಪಲ್ಲವಿ ತಾನೇ ಅಂತ ಕೇಳ್ತಾರೆ ಇನ್ಸ್ಪೆಕ್ಟರು. ಅದಕ್ಕೆ ಹೌದು ಸರ್ ಅಂತ ಹೇಳ್ತಾರೆ. ನಿಮ್ಮಿಬ್ರನ್ನೇ ಹುಡುಕ್ತಾ ಇದ್ದೆ, ನೀವು ನೋಡಿದ್ರೆ ಪಬ್ಲಿಕಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ರೊಮ್ಯಾನ್ಸ್ ಮಾಡ್ತಾ ಇದ್ದೀರಾ ಅಂತ ಪೊಲೀಸ್ ಹೇಳ್ತಾರೆ. ಶಿವರಾಜ್ ಏನಂತ ಹೇಳ್ತಾ ಇದ್ದೀರಾ ಸರ್, ಆ ಥರ ಏನು ನಾವು ಮಾಡಲಿಲ್ವಲ್ಲ ಅಂತ ಶಿವರಾಜ್ ಹೇಳ್ತಾರೆ. ಕಾನ್ಸ್ಟೇಬಲ್ಗೆ ಏ ಇವ್ರ ಗಾಡಿ ತೊಗೊಂಡು ಸ್ಟೇಷನ್ ಹತ್ರ ಬಾರೋ ಅಂತ ಹೇಳ್ತಾರೆ.
ಶಿವರಾಜ್ ಏನಾಯಿತು ಅಂತ ಅಂತ ಅಂದ್ಬಿಟ್ಟು ಶಿವರಾಜ್ ಕೇಳಿದ್ದಕ್ಕೆ ಇನ್ಸ್ಪೆಕ್ಟರು ಮೊದಲು ಗಾಡಿ ಹತ್ತಿರಿ ಅಂತ ಹೇಳ್ತಾರೆ. ಅದಕ್ಕೆ ಪಲ್ಲವಿ, ಸರಿ ಸರ್, ಏನು ಅಂತ ಹೇಳ್ದಾನೆ ನಾವು ಕಾರ್ ಹತ್ತಕ್ಕಾಗಲ್ಲ, ನಾವು ಬರಲ್ಲ ಸ್ಟೇಷನ್ಗೆ ಅಂತ ಹೇಳ್ತಾಳೆ. ಇನ್ಸ್ಪೆಕ್ಟರ್ ಸುಮ್ಮನೆ ಹತ್ತಲಿಲ್ಲ ಅಂದರೆ ಬಲವಂತವಾಗಿ ಗಾಡಿ ಹತ್ತಿಸ್ಕೊಂಡು ಹೋಗ್ಬೇಕಾಗತ್ತೆ, ಪಬ್ಲಿಕಲ್ಲಿ ಗಾಡಿ ನಿಲ್ಸ್ಕೊಂಡು ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದಲ್ದೇ ಕ್ವಶನ್ ಬೇರೆ ಮಾಡ್ತೀರಾ, ಹೇಳ್ಕೊಂಡು ನಡಿಯೋರನ್ನ ಅಂತ ಅಂದ್ಬಿಟ್ಟು ಪೊಲೀಸ್ ಹೇಳ್ತಾರೆ. ಅದಕ್ಕೆ ಶಿವರಾಜ್ ನಾನೇ ಬರ್ತೀನಿ ಅಂತ ಅಂದ್ಬಿಟ್ಟು ಜೀಪ್ನ ಹತ್ತುತ್ತಾರೆ. ಇಲ್ಲಿ ಶಿವರಾಜ್ ಫ್ಯಾಮಿಲಿಯವರೆಲ್ಲರೂ ಸೌಮ್ಯನ್ಗೆ ಗಂಡು ನೋಡೋಕ್ಕೆ ಅಂತ ಅಂದ್ಬಿಟ್ಟು ಗಂಡಿನ ಮನೆಗೆ ಬಂದಿರ್ತಾರೆ. ಆಲ್ರೆಡಿ ಹೆಣ್ಣಿನ ಮನೆಗೆ ಬಂದು ಗಂಡನ ಕಡೆಯವರು ಒಪ್ಕೊಂಡು ಹೋಗಿರ್ತಾರೆ. ಹಾಗಾಗಿ ಹೆಣ್ಣಿನ ಮನೆಯವರು ಗಂಡಿನ ಮನೆಗೆ ಬರ್ತಾರೆ. ಬಂದು ಕುತ್ಕೊತಾರೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅವರು ಕೇಳ್ತಾರೆ. ಹೌದು, ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಅದಾದಮೇಲೆ ಇವರು ನಿಮ್ಮ ಎರಡನೇ ಮಗಳು ಶಿವಾನಿ ಅಲ್ವಾ ಅಂತ ಕೇಳ್ತಾರೆ. ಹೌದು, ನನ್ನ ಟೆಕ್ಸ್ಟೈಲ್ ಬಿಸ್ನೆಸ್ ಎಲ್ಲ ಅವಳೇ ನೋಡ್ಕೊತಾ ಇರೋದು ಅಂತ ಅಂದ್ಬಿಟ್ಟು ಶಿವರಾಜ್ ತಂದೆ ಹೇಳ್ತಾರೆ. ಸೌಮ್ಯನ ಕರ್ಕೊಂಡು ಮನೆ ಎಲ್ಲ ತೋರ್ಸೋಗು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೌಮ್ಯ ಅವರಪ್ಪನ ಕಡೆ ನೋಡ್ತಾಳೆ. ಅದಕ್ಕೆ ಅವರಪ್ಪ ಸರಿ ಹೋಗು ಅಂತ ಅಂದ್ಬಿಟ್ಟು ಕಣ್ಸನ್ನೆನಲ್ಲೇ ಹೇಳ್ತಾರೆ. ಸೌಮ್ಯ ಓಕೆ ಆಯಿತು ಅಂತ ಅಂದ್ಬಿಟ್ಟು ಸಂದೀಪ್ ಜೊತೆ ಮನೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಹೊರಡ್ತಾಳೆ. ಸೌಮ್ಯ ಮತ್ತು ಸಂದೀಪ್ ಇಬ್ಬರೂ ಮನೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಮೇಲೆ ಹೋದ್ಮೇಲೆ ಇಲ್ಲಿ ಇವರಿಬ್ಬರೂ ಮಾತಾಡ್ಕೊತಾ ಇರ್ತಾರೆ. ಆದಷ್ಟು ಬೇಗ ಶಿವನ ವಿಷಯ ಇಲ್ಲಿ ಪ್ರಸ್ತಾಪ ಮಾಡಬೇಕು, ಆವಾಗಲೇ ಆದಷ್ಟು ಬೇಗ ಈ ಸಂಬಂಧ ಮುರಿದು ಬೀಳುತ್ತೆ ಅಂತ ಅಂದ್ಬಿಟ್ಟು. ಅಷ್ಟರೊಳಗಡೆ ಶಿವರಾಜ್ ತಂದೆಯವರು ನಮ್ಮ ಪದ್ಮ ಅಂತ ಕೇಳ್ತಾರೆ. ಅದಕ್ಕೆ ಪದ್ಮ ಏನಿಲ್ಲ, ಒಳ್ಳೆ ಸಂಬಂಧ, ಮದುವೆ ಒಂದು ಚೆನ್ನಾಗಿ ಆಗ್ಬಿಟ್ರೆ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೆ ಅಲ್ವೇನ್ರಿ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಕಡೆ ತಿರ್ಕೊಂಡು ಹೇಳ್ತಾಳೆ. ಮಾಧವ್ ಅವರು ಬೀಗರಾಗೋರ ಜೊತೆಗೆ ಅಂದಾಗೆ ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅವರು ಯಾಕೆ ಮಾಧವ ಸಂಕೋಚ, ಹೇಳು ಏನು ವಿಷಯ ಅಂತ ಕೇಳ್ತಾರೆ. ಮಾಧವ್ ಅವರು ಅಂದರೆ ಶಿವರಾಜ್ ತಂದೆ, ಈ ವಿಷಯ ನಿಮಗೆ ಮುಂದೆ ಯಾರಿಂದನೋ ಗೊತ್ತಾಗೋದು ನನಗಿಷ್ಟ ಇಲ್ಲ, ನಾನೇ ಹೇಳ್ತೀನಿ. ನನಗೆ 3 ಜನ ಹೆಣ್ಮಕ್ಳು ಅಷ್ಟೇ ಅಲ್ಲ, ಇನ್ನೊಬ್ಬ ಮಗ ಕೂಡ ಇದ್ದಾನೆ, ಹೆಸರು ಶಿವ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಬೀಗರಾಗೋರು, ಅಲ್ಲ ಮಾಧವ, ನನಗೆ ಗೊತ್ತಿರೋ ಹಾಗೆ ನಿನಗಿರೋದು 3 ಜನ ಹೆಣ್ಮಕ್ಳು, ನಾವು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಮಗ ಕಾಣಿಸ್ಲೇ ಇಲ್ಲ ನನಗೆ ಅಂತ ಕೇಳ್ತಾರೆ. ಅದಕ್ಕೆ ಮಾಧವ ಅವರು, ಅದಕ್ಕೆ ಅವನು ನಮ್ಮ ಜೊತೆಗಿಲ್ಲ, ನಮ್ಮ ಮನೆಯಲ್ಲಿಲ್ಲ, ಅವನಿಗೆ ನನ್ನ ಮೇಲೆ ಸ್ವಲ್ಪ ಸಣ್ಣ ಕೋಪ ಇದೆ, ಇವತ್ತೆಲ್ಲ ನಾಳೆ ಸರಿ ಹೋಗ್ತಾನೆ, ಬರ್ತಾನೆ ಮನೆಗೆ ಅನ್ನೋ ಒಂದು ಸಣ್ಣ ಹೋಪ್ ಇದೆ ಅಂತ ಹೇಳ್ತಾರೆ. ಅವ್ರು ಬೀಗರಾಗೋರು, ಇರಲಿ ಬಿಡು ಮಾಧವ, ಇದೆಲ್ಲ ಸರ್ವೇ ಸಾಮಾನ್ಯ, ಗಂಡ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಅವ್ರ ಮಧ್ಯೆ ಎಲ್ಲ ಭಿನ್ನಾಭಿಪ್ರಾಯಗಳು ಬರೋದು ಈಗಿನ ಇದರಲ್ಲಿ ಕಾಮನ್ ಆಗಿಬಿಟ್ಟಿದೆ. ಅಷ್ಟು ಬೇಗ ನಿಮ್ಮ ಮಗ ಬಂದು ನಿಮ್ಮ ಜೊತೆ ಇರೋ ಹಾಗೆ ಆ ದೇವ್ರ ಹತ್ರ ಬೇಡ್ಕೊತೀನಿ ಹೇಳ್ತಾರೆ. ಅದಕ್ಕೆ ಮಾಧವ ಅವರು thank you ಅಂತ ಹೇಳ್ತಾರೆ. ಇಲ್ಲಿ ಪದ್ಮ ಹತ್ರ, ಅಲ್ಲ ರೀ, ನಾನು ಈ ಶಿವನ ಹೆಸರು ತೆಗೆದ್ರೆ ಆದಷ್ಟು ಬೇಗ ಈ ಸಂಬಂಧ ನಿಂತೋಗುತ್ತೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ರೆ ಇದು ಇನ್ನೂ ಗಟ್ಟಿ ಆಗ್ತಾ ಇದೆಯಲ್ಲ ರೀ ಹೇಳ್ತಾಳೆ. ಅದಕ್ಕೆ ಅವಳ ಗಂಡ, ಯಾಕೋ ನಮ್ಮ ಟೈಮೇ ಸರಿ ಇಲ್ವೇನೋ ಅಥವಾ ಸರಿಯಾದ ಟೈಮ್ಗೆ ನಾವಿಲ್ವೇನೋ ಅಂತ ಅಂದ್ಬಿಟ್ಟು ಅವನು ಹೇಳ್ತಾನೆ. ಅದಕ್ಕೆ ನಿಧಾನ ಮಾತಾಡಿ ಅಂತ ಅವಳು ಹೇಳ್ತಾಳೆ. ಎಲ್ಲ ಬರೀ ಎಡವಟ್ಟೆ ಆಗ್ತಾ ಇದೆ ಅಂತ ಇಬ್ಬರು ಗುಸಗುಸ ಅಂತ ಮಾತಾಡ್ಕೊತಾ ಇರ್ತಾರೆ. ಸೌಮ್ಯ ಮತ್ತು ಸೌಮ್ಯ ಮದುವೆ ಆಗೋ ಹುಡುಗ ಇಬ್ಬರೂ ಬರ್ತಾರೆ. ಅವಾಗ ಸೌಮ್ಯನ್ಗೆ ಮಾವ ಆಗೋರು, ಏನಮ್ಮ ಸೌಮ್ಯ ಮನೆ ಇಷ್ಟ ಆಯ್ತೇನಮ್ಮ ಅಂತ ಕೇಳ್ತಾರೆ. ಅದಕ್ಕೆ ಸೌಮ್ಯ ಹ್ಞೂ ಅಂಕಲ್ ಅಂತ ಹೇಳ್ತಾಳೆ. ಅದಕ್ಕೆ ಅವರು ಏನಮ್ಮ ಈಗಲೂ ಅಂಕಲ್ ಆಂಟಿ ಅಂತ ಅಂದ್ಕೊಂಡು ಪ್ರೀತಿಯಿಂದ ಅತ್ತೆ ಮಾವ ಅಂತ ಕರಿಬಾರ್ದ ಅಂತ ಹೇಳ್ತಾರೆ. ಎಲ್ಲರೂ ತುಂಬ ಖುಷಿ ಪಡ್ತಾರೆ, ಎಲ್ಲರೂ ನಗ್ತಾ ಇರ್ತಾರೆ. ಇಬ್ಬರು ಕುಟುಂಬದವರು ತಾಂಬೂಲನ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಅದಾದಮೇಲೆ ಇಬ್ರಿಗೂ ಒಂದು ಚಿಕ್ಕದಾಗಿ ರಿಂಗ್ ಎಕ್ಸ್ಚೇಂಜ್ ಕೂಡ ಮಾಡಿ ಎಂಗೇಜ್ಮೆಂಟ್ ಕೂಡ ಆಗೋಗುತ್ತೆ. ಖುಷಿಯಿಂದ ಕ್ಲಾಪ್ಸ್ ಮಾಡ್ತಾರೆ. ಪದ್ಮಂಗೆ ಇಷ್ಟ ಇಲ್ಲ ಅಂತ ಅಂದ್ರೂ ಒಳಗೇನೆ ಮನಸ್ಸಲ್ಲೇ ಬೈಕೊಂಡು ಕ್ಲಾಪ್ಸ್ ಮಾಡ್ತಾ ಇರ್ತಾಳೆ. ಇಲ್ಲಿ ಶಿವರಾಜ್ ಮತ್ತು ಪಲ್ಲವಿನ ಕರ್ಕೊಂಡು ಪೊಲೀಸ್ ಅವರು ಜೀಪಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾರೆ. ಶಿವರಾಜ, ಸರ್ ಯಾಕೆ ಅಂತ ಹೇಳಿ ಸರ್, ನಾನು ಅವಾಗಿಂದ ಕೇಳ್ತಾನೆ ಇದ್ದೀನಿ, ನೀವೇನು ಹೇಳ್ತಾನೆ ಇಲ್ವಲ್ಲ, ಯಾಕೆ ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದ್ರಿ, ಹೇಳಿ ಸರ್ ಹೇಳಿ ಸರ್ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಪೊಲೀಸವರು, ಹಾಂ ಇಬ್ಬರು ಮುದ್ದ ಕಾಣಿಸ್ತಾ ಇದ್ದೀರಲ್ಲ ಅದಕ್ಕೆ ಕರ್ಕೊಂಡು ಬಂದೆ ಅಂತ ಪೊಲೀಸ್ ಹೇಳ್ತಾರೆ. ಆನಂದ್, ಇಬ್ಬರು ಮೊಬೈಲ್ನು ಕಿತ್ತಿಡ್ರಿ ಅಂತ ಹೇಳ್ತಾರೆ. ಆವಾಗ ಕಾನ್ಸ್ಟೇಬಲ್ ಬಂದು ಇಬ್ಬರು ಫೋನ್ನ ಎತ್ತಿಡ್ತಾರೆ. ಅದಾದಮೇಲೆ ಆ ಪೊಲೀಸ್ ಫೋನ್ನ ತಗೊಂಡು ಇಂದ್ರಜಿತ್ಗೆ ಕಾಲ್ ಮಾಡ್ತಾರೆ. ಇಂದ್ರಜಿತ್ ಕಾರ್ನಲ್ಲಿ ಕುಡಿತಾ ಕೂತಿರ್ತಾನೆ. ಆವಾಗ ಪೊಲೀಸ್ದು ಕಾಲ್ ಬರುತ್ತೆ. ಹಲೋ ಅಂತ ಫೋನ್ನ ರಿಸೀವ್ ಮಾಡ್ತಾನೆ. ಆವಾಗ ಪೊಲೀಸ್ ಆ ಕಡೆಯಿಂದ, ಇಂದ್ರಜಿತ್ ಕಾಣೆ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಬಂದು ಕರ್ಕೊಂಡು ಹೋಗ್ರಿ ಅಂತ ಅಂದ್ಬಿಟ್ಟು ಪೊಲೀಸ್ ಹೇಳ್ತಾರೆ. ಅದಕ್ಕೆ ಇಂದ್ರಜಿತ್, 10 ನಿಮಿಷ ಸರ್ ಅಲ್ಲಿಗೆ ಬರ್ತೀನಿ ಅಂತ ಇಂದ್ರಜಿತ್ ಹೇಳ್ತಾನೆ. ಅದಕ್ಕೆ ಪೊಲೀಸ್, ಕಿಡ್ನಾಪ್ ಮಾಡಿದ್ನಲ್ಲ ಅವನು ಕೂಡ ಇಲ್ಲೇ ಇದ್ದಾನೆ, ಅವನ್ನ ನಾನು ನೋಡ್ಕೊತೀನಿ, ನಿಮ್ಮ ಹೆಂಡ್ತಿನ ಬಂದು ನೀವು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಓಕೆ ಸರ್ ಅಂತ ಫೋನ್ ಕಟ್ ಮಾಡ್ತಾರೆ. ಪಲ್ಲವಿ, ಸರ್ ನಾನು ಕಿಡ್ನಾಪೇ ಆಗಿಲ್ಲ, ಯಾವ ಆಧಾರದ ಮೇಲೆ ಶಿವರಾಜೇನೆ ಕಿಡ್ನಾಪರ್ ಅಂತ ಹೇಳ್ತೀರಾ ನೀವು ಕ್ವಶನ್ ಮಾಡ್ತಾಳೆ. ಅದಕ್ಕೆ ಇನ್ಸ್ಪೆಕ್ಟರು ಕಂಪ್ಲೇಂಟ್ ಬಂದಿರೋ ಆಧಾರದ ಮೇಲೆ ಅಂತ ಅವ್ರು ಹೇಳ್ತಾರೆ. ಕೊಟ್ಟವ್ರು ಯಾರು ಸರ್ ಅಂತ ಪಲ್ಲವಿ ಕೇಳ್ತಾಳೆ. ಅದಕ್ಕೆ ಪೊಲೀಸ್ ಇಂದ್ರಜಿತ್ ಅಂತ ಹೇಳ್ತಾರೆ. ಈಸಿಯಾಗಿ ಹೇಳಬೇಕು ಅಂತಂದರೆ ನಿನ್ನ ಗಂಡ ಇಂದ್ರಜಿತ್ ಕಂಪ್ಲೇಂಟ್ ಕೊಟ್ಟಿರೋದು ಅಂತ ಹೇಳ್ತಾರೆ. ಅದಕ್ಕೆ ಶಿವರಾಜ್ ಅವರು, ಅಲ್ಲ ಸರ್ ಅವ್ರು ಮದುವೆ ಆಗಿದ್ದ ಕೆಲವೇ ಗಂಟೆಗಳಲ್ಲೇ ಮನೆ ಬಿಟ್ಟು ಬಂದಿದ್ದಾರೆ ಅಂತ ಶಿವರಾಜ್ ಹೇಳಿದ್ದಕ್ಕೆ ಪೊಲೀಸ್, ಮನೆ ಬಿಟ್ಟು ಬಂದಿರೋದು ಏನಕ್ಕೆ ಅಂತ ಕೇಳ್ತಾರೆ. ಪಲ್ಲವಿ, ಅವನ ಕ್ಯಾರೆಕ್ಟರ್ ಸರಿ ಇಲ್ಲ ಸರ್ ಅಂತ ಹೇಳ್ತಾಳೆ. ಪೊಲೀಸು, ಯಾರ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನನಗೂ ಕಾಣಿಸ್ತಾ ಇದೆ, ನನಗೂ ಗೊತ್ತಾಗ್ತಾ ಇದೆ. ಅಲ್ಲ ರೀ, ನಿಮಗೆ ಲವರ್ ಇದ್ಮೇಲೆ ನನಗೆ ಇಷ್ಟ ಇಲ್ಲ, ಇನ್ನೊಬ್ಬನ ಜೀವನ ಹಾಳಾಗುತ್ತೆ, ನಾನು ಆದರೆ ಅವನ್ನೇ ಮದುವೆ ಆಗೋದು ಅಂತ ಮನೇಲಿ ಹೇಳಬೇಕು ಬಿಟ್ಟು ಮದುವೆ ಆದ ದಿನನೇ ಲವರ್ ಜೊತೆ ಎಸ್ಕೇಪ್ ಆದರೆ ಮದುವೆ ಬಗ್ಗೆ ಅಷ್ಟು ಕನ್ಸುಗಳನ್ನ ಕಟ್ಕೊಂಡಿರೋ ಆ ಗಂಡಸಿನ ಕತೆ ಏನಾಗಬೇಕು? ಶಿವರಾಜ್, ಸರ್ ಪ್ಲೀಸ್ ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಾ? ಪಲ್ಲವಿ, ಯಾಕೆ ಸರ್ ಯಾರು ಕಂಪ್ಲೇಂಟ್ ಕೊಟ್ಟರು ಹಾಗೇನೇ ವಿಚಾರಿಸ್ತಾನೆ ಕಂಪ್ಲೇಂಟ್ ತೊಗೊಂಡ್ಬಿಡ್ತೀರಾ ನೀವು? ನಾನೇ ಹೇಳ್ತಾ ಇದ್ದೀನಲ್ಲ ನಾನು ಕಿಡ್ನಾಪ್ ಆಗಿಲ್ಲ ಅಂತ, ಕಿಡ್ನಾಪ್ ಆಗಿದೆಯಾ ಅಂತ ನೀವು ಹೇಗೆ ಸರ್ ಹೇಳ್ತೀರಾ ಅಂತ ಕ್ವಶನ್ ಮಾಡ್ತಾಳೆ. ಅದಕ್ಕೆ ಪೊಲೀಸ್, ಆಯ್ತು ಇರಮ್ಮ, ನಿನ್ನ ಗಂಡನ ಬರೋಕ್ಕೆ ಹೇಳಿದ್ದೀನಿ, ಅವನೇ ಬಂದಮೇಲೆ ಮಾತಾಡುವೆ ಅಂತ ಹೇಳ್ತಾಳೆ. ಮಾಡ್ತಾರೆ. ಅಷ್ಟರೊಳಗಡೆ ಇಂದ್ರಜಿತ್ ಕಾರು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ನಿಲ್ಲುತ್ತೆ. ಅವನು ತುಂಬ ಕ್ರೂರಿಯಾಗಿ ಬಂದು ಪಲ್ಲವಿ ಹಿಂದೆ ನಿಂತ್ಕೊಂಡು ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ತಾನೆ ಪಲ್ಲವಿನ ಗುರಾಯಿಸ್ಕೊಂಡು. ಎಲ್ಲರೂ ಶಾಕಾಗಿ ಸಡನ್ನಾಗಿ ಇಂದ್ರಜಿತ್ ಕಡೆಗೆ ತಿರುಗಿ ನೋಡ್ತಾರೆ. ಪಲ್ಲವಿ ಕೂಡ ತಿರುಗಿ ನೋಡ್ತಾಳೆ. ಮಾತ್ರ ತುಂಬ ಒಳ್ಳೆಯ ಒಂಥರ, ತುಂಬ ಇನ್ನೋಸೆನ್ಸ್ ಥರ ಪೊಲೀಸ್ಗೆ ನಮಸ್ತೆ ಸರ್ ಅಂತ ಅಂದ್ಬಿಟ್ಟು ಎರಡು ಕೈಯಿಂದ ನಮಸ್ತೆ ಮಾಡ್ತಾನೆ. ಇಂದ್ರಜಿತ್ ಒಳಗಡೆ ಬಂದಮೇಲೆ ಪೊಲೀಸು ನಿಮ್ಮ ಹೆಂಡ್ತಿನ ಕಿಡ್ನಾಪ್ ಮಾಡಿದವನು ಇಬ್ಬರು ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಇಂದ್ರಜಿತ್ ತುಂಬಾ thank you sir, ತುಂಬ ಉಪಕಾರ ಆಯಿತು ನಿಮ್ಮಿಂದ. ಯಾಕೆ ಪಲ್ಲವಿ ಅವರೇ ನನ್ನನ್ನು ಬಿಟ್ಟು ಬಂದುಬಿಟ್ರಿ ಮದುವೆ ಆದ ದಿನನೇ, ಇನ್ನೂ ನನ್ನ ಮೇಲೆ ಕೋಪ ಹೋಗಿಲ್ವಾ, ಬನ್ನಿ ಮನೆಗೆ ಪ್ಲೀಸ್ ಅಂತ ಪಲ್ಲವಿ ಹತ್ರ ಇಂದ್ರಜಿತ್ ಕೇಳ್ಕೊತಾನೆ. ಅದಕ್ಕೆ ಪಲ್ಲವಿ ತುಂಬ ಕೋಪದಿಂದ ನಿನ್ನ ಜೊತೆ ನಾನು ಬರಲ್ಲ, ಏನು ನಾಟಕ ಮಾಡ್ತೀಯ ನೀನು ಹಾಗೆ ಹೀಗೆ ಅಂತ ಹೇಳ್ತಾಳೆ. ಕೂಡ ಪಲ್ಲವಿಗೆ ಇಲ್ಲ ನೀವು ಅವ್ರ ಜೊತೆ ಹೋಗಿ ಸಂಸಾರ ಮಾಡಬೇಕು ಹೋಗಮ್ಮ ಅಂತ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಪಲ್ಲವಿ ಫೋನ್ಗೆ ಒಂದು ಫೋನ್ ಬರುತ್ತೆ. ಪಲ್ಲವಿ ಫೋನ್ನ ತೆಗಿಯಕ್ಕೆ ಹೋಗ್ತಾಳೆ. ಅಷ್ಟರೊಳಗಡೆ ಇಲ್ಲಿ ಮಾತುಕತೆ ಆಗ್ತಾ ಇಲ್ವಾ ಅಂತ ಪೊಲೀಸ್ ಅವಳಿಗೆ ಗದರುತ್ತಾರೆ. ಅದಾದ್ಮೇಲೆ ಅದು ನಮ್ಮ ಅಪ್ಪನ ಫೋನು ಸರ್ ಅಂತ ಹೇಳ್ತಾಳೆ. ಪರವಾಗಿಲ್ಲ, ಇಲ್ಲಿ ಮಾತುಕತೆ ಆಗ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಪೊಲೀಸ್ ಹೇಳ್ತಾರೆ. ಪಲ್ಲವಿ ಸರಿ ಅಂತ ಸುಮ್ಮನೆ ಆಗ್ತಾಳೆ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಫೋನ್ ಬರುತ್ತಂತೆ. ಆದರೂ ರಿಸೀವ್ ಮಾಡೋದಕ್ಕೆ ಕೊಡಲ್ಲ, ಪೊಲೀಸೇನೇ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿಬಿಟ್ಟು ಇಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿದ್ದಾಳೆ ನಿಮ್ಮ ಮಗಳು, ಬರ್ರಿ ಇಲ್ಲಿಗೇನೆ ಅಂತ ಅಂದ್ಬಿಟ್ಟು ಅವರಪ್ಪ ಅಲ್ಲಿಂದ ಗಾಬರಿಯಾಗಿ ಬರ್ತಾ ಇರ್ತಾರೆ. ಇಲ್ಲಿ ಪೊಲೀಸು ಅವ್ರ ಜೊತೆ ಹೋಗಿ ಸಂಸಾರ ಮಾಡಮ್ಮ, ಹೋಗಮ್ಮ, ಏನೇ ಆದರೂ ಮದುವೆ ಆದಮೇಲೆ ಗಂಡನ ಜೊತೆಗಿರಬೇಕು, ಗಂಡನ ಜೊತೆನೇ ಕಷ್ಟನೋ ಸುಖನೋ ಅವನ ಜೊತೆಗೆ ಇರಬೇಕು, ಹಾಗೆ ಹೇಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಪೊಲೀಸು. ಅದಕ್ಕೆ ಪಲ್ಲವಿ ಒಪ್ತಾ ಇರಲ್ಲ. ಕೂಡ ತುಂಬಾ ನಾಟಕ ಮಾಡ್ತಿರ್ತಾನೆ. ಬನ್ನಿ ಪಲ್ಲವಿ ಅವರೇ ಮನೆಗೆ, ನಾನು ಏನು ತಪ್ಪು ಮಾಡಿದ್ದೀನಿ, ನೀವಿಲ್ಲ ಅಂತಂದರೆ ನನ್ನ ಪರಿಸ್ಥಿತಿ ಏನು, ನನಗೆ ಇವಾಗ ಮೋಸ ಆಯ್ತಲ್ವ, ನನಗೆ ಯಾರು ನ್ಯಾಯ ಕೊಡೋರು ಅಂತ ಎಲ್ಲ ಕೇಳ್ಕೊತಾ ಇರ್ತಾನೆ, ಮೊಸಳೆ ಕಣ್ಣೀರು ಹಾಕ್ತಾ ಇರ್ತಾನೆ. ಪಲ್ಲವಿ ಕೂಡ ಪೊಲೀಸ್ ಹತ್ರ ತುಂಬಾ ಕ್ವಶನ್ ಮಾಡ್ತಾ ಇರ್ತಾಳೆ. ಹೇಗೆ ಸರ್ ನನಗಿಷ್ಟ ಇಲ್ಲ ಅಂತ ಅಂದರು ಅವನ ಜೊತೆ ಹೋಗಿ ಸಂಸಾರ ಮಾಡು ಅಂತ ಹೇಳ್ತೀರಾ, ಇನ್ನೂ ಆ ಥರ ಕಾನೂನು ನಮ್ಮ ಕರ್ನಾಟಕದಲ್ಲಿ ನಮ್ಮ ಭೂಮಿ ಮೇಲೆ ಬಂದಿಲ್ಲ ಅಂತ ಅಂದ್ಕೊತೀನಿ, ಅದು ಹೇಗೆ ಸರ್ ನೀವು ಹೋಗು ಅವನ ಜೊತೆ ಸಂಸಾರ ಮಾಡು ಅಂತ ಅಂದ್ಬಿಟ್ಟು ಅದು ಹೇಗೆ ಬಲವಂತವಾಗಿ ನನ್ನನ್ನು ಕಳಿಸ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು ಪಲ್ಲವಿ ಕೇಳ್ತಾಳೆ. ಅಷ್ಟರೊಳಗಡೆ ಅವರಪ್ಪ ಕೂಡ ಬಂದು ಆಟೋದಲ್ಲಿ ಇಳಿದು ಆಟೋದವ್ರಿಗೆ ದುಡ್ಡನ್ನು ಕೊಟ್ಬಿಟ್ಟು ಕಾನ್ಸ್ಟೇಬಲ್ ಹತ್ರ ಕೇಳ್ತಾರೆ, ಏನಾಗಿದೆ, ಯಾಕೆ ನನ್ನ ಮಗಳನ್ನ ಇವ್ರನ್ನ ಕರ್ಕೊಂಡು ಬಂದಿರೋದು ಅಂತ ಅಂದ್ಬಿಟ್ಟು. ಅದಕ್ಕೆ ಪೊಲೀಸು ನೋಡಿ ನಾನು ನೀವು ಗೊತ್ತಿರೋರು ಅಂತ ಒಂದು ಮಾತು ಹೇಳ್ತೀನಿ, ಈ ಪೊಲೀಸ್ ಸರಿ ಇಲ್ಲ, ಇವರು ಇನ್ಸ್ಪೆಕ್ಟರು ಯಾವುದು ಇದು ಅಂತ ಕೇಸ್ ಹಾಕ್ಬಿಟ್ಟು ತುಂಬ ತೊಂದರೆ ಕೊಡ್ತಾರೆ, ನಿಮ್ಮ ಮಗಳಿಗೆ ನಿಮ್ಮ ಅಳಿಯನ ಜೊತೆಗೆ ಹೋಗೋಕೆ ಹೇಳಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನೋಡೋಣ ನಾನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಒಳಗಡೆ ಬರ್ತಾರೆ. ಕಾನ್ಸ್ಟೇಬಲ್ಲು ಅವರಪ್ಪನ ಒಳಗಡೆ ಕರ್ಕೊಂಡು ಬರ್ತಾರೆ. ಸರ್ ನೋಡಿ ಸರ್, ಪಲ್ಲವಿ ಅವರ ತಂದೆ ಇವರೇನೆ ಅಂತ ಹೇಳ್ತಾರೆ. ಇನ್ಸ್ಪೆಕ್ಟರು ಹೇಳಪ್ಪ ನಿನ್ನ ಮಗಳಿಗೆ ಬುದ್ಧಿ ಹೇಳು ಅಂತ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಇಂದ್ರಜಿತ್ ಬಂದು ಅವ್ರ ಮಾವನ ಕಾಲಿಗೆ ಬಿದ್ದು ತುಂಬಾ ನಾಟಕ ಮಾಡೋಕೆ ಶುರು ಮಾಡ್ತಾನೆ. ಮಾವ ನೀವಾದರೂ ಹೇಳಿ ಮಾವ ಪಲ್ಲವಿಗೆ, ನನ್ನ ಪರಿಸ್ಥಿತಿ ಏನಾಗಬೇಕು ಹಾಗೆ ಹೀಗೆ ಅಂತ ಹೇಳ್ತಾನೆ. ಅದಕ್ಕೆ ಅವರಪ್ಪ ನಾನೇನು ಹೇಳಲ್ಲ, ಅವಳು ಹೋಗ್ತೀನಿ ಅಂತ ಅಂದರೂ ನಾನೇನು ಕ್ವಶನ್ ಮಾಡಲ್ಲ, ಅಥವಾ ನಾನು ಹೋಗಲ್ಲ ಅಂದರೂ ಅವಳಿಗೇನು ಕ್ವಶನ್ ಮಾಡಲ್ಲ, ಪರಿಸ್ಥಿತಿ ಏನಿದೆ ಅದ್ರ ಬಗ್ಗೆ ಅವಳಿಗೆ ಅರಿವಿದೆ, ನನ್ನ ಮಗಳನ್ನ ನಾನು ಯಾವುದೇ ರೀತಿ ಕ್ವಶನ್ ಮಾಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪಲ್ಲವಿ ತುಂಬ ಖುಷಿ ಪಡ್ತಾಳೆ. ಪೊಲೀಸು ಪಲ್ಲವಿಗೆ ಹೆದರಿಸ್ತಾರೆ, ನಾನು ಮೀಡಿಯಾದವ್ರನ್ನ ಕರೆಸ್ತೀನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಪಲ್ಲವಿ ಧೈರ್ಯದಿಂದ ಕರೆಸಿ ಸರ್, ಯಾರನ್ನ ಕರೆಸ್ತೀರಾ ಕರೆಸಿ ಸರ್, ನಾನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಧೈರ್ಯವಾಗಿ ಮಾತಾಡ್ತಾಳೆ. ಎಲ್ಲರೂ ಶಾಕ್ ಆಗಿ ನಿಂತ್ಕೊತಾರೆ, ಏನಪ್ಪ ಇವಳು ಹೀಗೆ ಮಾತಾಡಿದ್ಲು ಅಂತ ಅಂದ್ಬಿಟ್ಟು. ಶಿವರಾಜ್ ಮತ್ತು ಅವರಪ್ಪ ಖುಷಿ ಪಡ್ತಾ ಇರ್ತಾರೆ. ಪೊಲೀಸ್ ಮತ್ತು ಇಂದ್ರಜಿತ್ ತುಂಬ ಶಾಕಾಗಿ ನಿಂತಿರ್ತಾರೆ. ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಈ ಸಂಚಿಕೆ ಹೇಗಾಗಿತ್ತು ಅಂತ ಅಂದ್ಬಿಟ್ಟು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.